ನೋಡಿ, ಶಿಗ್ಗಾವಿ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ತಿರುವು ಸಿಕ್ಕಿದೆ, ಅದಕ್ಕೆ ಕಾರಣ ಕೂಡ ಇದೆ. ನೋಡಿ, ಬಸವರಾಜ ಬೊಮ್ಮಾಯಿ ಅವರು ಒಂದು ಹಠಯೋಗಕ್ಕೆ ಇಳಿದಿದ್ದಾರೆ. ಏನು ಹಠಯೋಗ? ಮಗನಿಗೆ ಟಿಕೆಟ್ ಬೇಡ ಅಂತಿದ್ದಾರೆ ಅವರು. ತಮ್ಮ ಪುತ್ರ ಭರತ್ಗೆ ಟಿಕೆಟ್ ಬೇಡ ಅಂತ ಸ್ವತಃ ಬಸವರಾಜ ಬೊಮ್ಮಾಯಿ ಅವರು ಹೇಳ್ತಿದ್ದಾರೆ. ಯಾಕೆ? ನಾ ಹೇಳ್ದೆ, ಬಹಳ ಮುಖ್ಯವಾದ ಕಾರಣ ಇದೆ ಅಂದೆ. ಇದು ಶಿಗ್ಗಾವಿ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ತಿರುವು ಅಂತ ಹೇಳ್ದೆ. ನೋಡಿ, ಒಂದೊಂದು ಕಾರಣವನ್ನು ನಿಮ್ಮೆದುರು ವಿವರಿಸಿ ಹೇಳ್ತೇನೆ. ಬೊಮ್ಮಾಯಿಯವರು ಸುಮ್ಮನೆ ಇಂಥ ನಿರ್ಣಯಗಳನ್ನ ಮಾಡೋದಿಲ್ಲ. ಅವರು ಹತ್ತಾರು ದಿಕ್ಕಿನಲ್ಲಿ ಆಲೋಚನೆ ಮಾಡಿದ್ದಾರೆ. ಅಲ್ರಿ, ಮೊನ್ನೆ ಮೊನ್ನೆ ಧನ್ವಯ ಅಲ್ರಿ ಮೊನ್ನೆ ಮೊನ್ನೆ ಧನ್ಯವಾದ ಯಾತ್ರೆ ಮಾಡಿದವರಿಗೆ ಮಗನಿಗೆ ಗೆಲ್ಸ್ಕೊಂಡ್ ಬರಕ್ಕಾಗಲ್ವಾ? ಹಂಗಲ್ಲ ವಿಷಯ, ವಿಷಯ ಬೇರೆನೇ ಇದೆ. ಏನು? ಎಸ್, ಅದೇ ವಿವರವನ್ನು ಹೇಳೋ ಸಲುವಾಗಿ ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಸವರಾಜ ಬೊಮ್ಮಾಯಿ ಅವರು, ನಾನು ನಿಮಗೆ ಹಿಂದೆ ಹಲವಾರು ಬಾರಿ ಹೇಳಿದ್ದೇನೆ, ಶಿಗ್ಗಾವಿ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ತಯಾರಿ ನಡೆಸಿದ್ರು, ಭರತ್ ಬೊಮ್ಮಾಯಿ ಹೆಸರು ಎಷ್ಟರ ಮಟ್ಟಿಗೆ ಅಲ್ಲಿ ಚಾಲ್ತಿಯಲ್ಲಿದೆ. ನೀವೇ ಹೋಗಿ, ಯಾರಾದ್ರೂ ಹೋಗಿ ಒಂದು ಸರ್ವೆ ಮಾಡಿ, ಅಲ್ಲಿ ಬರೋದು ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಹೆಸರೇ ಬರೋದು, ಯಾರು ಕ್ಯಾಂಡಿಡೇಟ್ ಆಗ್ಬೇಕು ಅಂದ್ರೆ ಬಿಜೆಪಿಯಿಂದ. ಆದ್ರೆ ಸ್ವತಃ ಬಸವರಾಜ ಬೊಮ್ಮಾಯಿ ಅವರು ಬೇಡ, ನನ್ನ ಮಗನಿಗೆ ಟಿಕೆಟ್ ಬೇಡ ಅಂತ ನಿಂತಿದ್ದಾರೆ. ಹಠ ಕಟ್ಟಿ ನಿಂತಿದ್ದಾರೆ, ಯಾವುದೇ ಕಾರಣಕ್ಕೂ ನನ್ನ ಮಗನಿಗೆ ಟಿಕೆಟ್ ಕೊಡಬೇಡಿ ಅಂತ. ಅರೆ, ಇದ್ಯಾವ ಲೆಕ್ಕಾಚಾರ? ರಾಜಕೀಯದಲ್ಲಿ ಎಲ್ಲರೂ ನನ್ನ ಮಗನಿಗೆ ಟಿಕೆಟ್ ಕೊಡಿ, ನನ್ನ ಹೆಂಡತಿಗೆ ಟಿಕೆಟ್ ಕೊಡಿ, ನನ್ನ ತಮ್ಮನಿಗೆ ಟಿಕೆಟ್ ಕೊಡಿ, ನಮ್ಮ ಸಂಬಂಧಿಕರಿಗೆ ಟಿಕೆಟ್ ಕೊಡಿ ಹಿಂಗೆ ಹೇಳ್ತಿರುವಾಗ ಬಸವರಾಜ ಬೊಮ್ಮಾಯಿ ಅವರು ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಮಗನಿಗೆ ಟಿಕೆಟ್ ಬೇಡ ಅಂತಾರೆ ಅಂದ್ರೆ ಯಾಕೆ ಹೇಳ್ತಿದ್ದಾರೆ? ಮತ್ತೆ ಅವ್ರು ಹೇಳಿದ್ರು, ನೋಡಿ, ಪ್ರಹ್ಲಾದ್ ಜೋಶಿ ಅವ್ರು ಹೇಳಿರೋದು ಭರತ್ ಬೊಮ್ಮಾಯಿ ಕ್ಯಾಂಡಿಡೇಟ್ ಆಗ್ಬೇಕು ಅಂತ, ನಾನು ಎಲ್ಲೂ ಹೇಳಿಲ್ಲ. That's right, ಅವ್ರು ಎಲ್ಲೂ ಹೇಳಿಲ್ಲ. ಆದ್ರೆ ಕ್ಷೇತ್ರದಲ್ಲಿ ನೀವು ಬಿಜೆಪಿಯ ಕಾರ್ಯಕರ್ತರನ್ನ ಕೇಳಿ ನೋಡಿ, ಸ್ಥಳೀಯ ಮುಖಂಡರನ್ನ ಮಾತಾಡ್ಸಿ ನೋಡಿ, ಬೇಡ ಮತದಾರರ ಹತ್ರ ಹೋಗಿ ಒಂದು ಸರ್ವೆ ಮಾಡಿ, ಭರತ್ ಬೊಮ್ಮಾಯಿ ಹೆಸರು ಬರ್ತಾ ಇದೆ. ಈಗಾಗಲೇ ಸರ್ವೆ ಕೂಡ ಆಗಿದೆ, ಅದ್ರಲ್ಲಿ ಭರತ್ ಬೊಮ್ಮಾಯಿ ಹೆಸರು ಬಂದಿರೋದು ಕೂಡ ನಿಜ. ಹೀಗಿದ್ದು ಬಸವರಾಜ ಬೊಮ್ಮಾಯಿ ಅವರು ಟಿಕೆಟ್ ಬೇಡ ಅಂತಾರೆ ಅಂದ್ರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಅಲ್ಲ, ಜೆ ಡಿ ಎಸ್ ಅಲ್ಲ, ಅದಕ್ಕೆ ಬಿಜೆಪಿಯ ರಾಜ್ಯ ನಾಯಕತ್ವ, ರಾಜ್ಯ ನಾಯಕರು ಯಾರು ಇವ್ರ ಅಕ್ಕಪಕ್ಕ ಇದಾರಲ್ಲ ಅವರೇ ಕಾರಣ. ಈಗ ಬೊಮ್ಮಾಯಿ ಅವರು ಯಾಕೆ ಬೇಡ ಬೇಡ ಅಂತಿದ್ದಾರೆ ಗೊತ್ತಾ? ಮೊನ್ನೆ ಮೊನ್ನೆ ನಡೀತಲ್ಲ ಲೋಕಸಭಾ ಚುನಾವಣೆ, ಅವಾಗ ಇದೇ ಬಸವರಾಜ ಬೊಮ್ಮಾಯಿ ಅವರು ಬೇಡಪ್ಪ ಬೇಡ, ನನಗೆ ಲೋಕಸಭೆ ಬೇಡ ಅಂದ್ರು. ಒತ್ತಾಯ ಮಾಡಿ ಕಳ್ಸಿದ್ರಲ್ಲ ಡೆಲ್ಲಿಗೆ. ಯಾಕೆ ಕಳ್ಸಿದ್ರಿ? ನಾನು ಕೇಳಿದ್ನ ನಿಮ್ಮ ಹತ್ರ ಬಂದು ನನ್ನ ಡೆಲ್ಲಿಗೆ ಕಳಿಸಿ ಅಂತ? ಇಲ್ವಲ್ಲ. ಸರಿ, ಹಾಗಾದ್ರೆ ನೀವು ಎಲೆಕ್ಷನ್ ಮಾಡ್ಕೊಳ್ಳಿ ಈಗ. ಈ ರೀತಿಯ ಮನಸ್ಥಿತಿಗೆ ಬಂದಿದ್ದಾರೆ ಅವರು. ಯಾಕಂದ್ರೆ ಒಂದ್ ರೀತಿ ಅವರಿಗೆ ಬಲವಂತದ ಮಾಗಸ್ನಾನ ಹಾವೇರಿ ಅಭ್ಯರ್ಥಿಯನ್ನಾಗಿ ಮಾಡಿದ್ದು. ಆದ್ರೆ ಪಕ್ಷ ಹೇಳ್ತು, ಅದನ್ನ ತಲೆಬಾಗಿ ಸ್ವೀಕರಿಸಿದ್ರು, ಚುನಾವಣೆಯನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಮಾಡಿದ್ರು, ಗೆದ್ರು, ಡೆಲ್ಲಿಗೆ ಹೋದ್ರು. That's different. ಆದ್ರೆ ಸ್ವತಃ ಬಸವರಾಜ ಬೊಮ್ಮಾಯಿ ಅವರೇ ಕೋರ್ ಕಮಿಟಿಯಲ್ಲಿ ಹೇಳಿದ್ರು, ಈಶ್ವರಪ್ಪನವ್ರ ಮಗ ಕಾಂತೇಶಿಗೆ ಟಿಕೆಟ್ ಕೊಡಿ, ನಾನ್ ಗೆಲ್ಲಿಸ್ಕೊಂಡು ಬರ್ತೀನಿ ಅಂತೇಳಿ ಕೋರ್ ಕಮಿಟಿಯಲ್ಲಿ ಹೇಳಿದ್ರು. ಆದ್ರೆ ಎಲ್ಲರೂ ಸೇರ್ಕೊಂಡು ಯಡಿಯೂರಪ್ಪನವರ ಆದಿಯಾಗಿ ಪ್ರತಿಯೊಬ್ಬರು ಕೂಡ ಬಸವರಾಜ ಬೊಮ್ಮಾಯಿ ಕ್ಯಾಂಡಿಡೇಟ್ ಆಗಲಿ ಅಂತ ಹೇಳಿ ಕ್ಯಾಂಡಿಡೇಟ್ ಮಾಡಿ ಡೆಲ್ಲಿ ಕಳಿಸಿದ್ರಲ್ಲ, ಸಿ ಅವ್ರು ಶಿಗ್ಗಾವಿಯಲ್ಲೇ ಎಮ್ ಎಲ್ ಎ ಆಗಿದ್ರು, ಯಾಕೆ ಕಳಿಸ್ಬೇಕಿತ್ತು ಡೆಲ್ಲಿಗೆ ಅನ್ನೋದು ಅವರ ಮೊದಲನೇ ಪ್ರಶ್ನೆ. ಎರಡನೇದ್ದು, ಅವರಿಗೆ ಅವ್ರ ಮೇಲೆ ನಂಬಿಕೆ ಇದೆ, ಭರತ್ ಮೇಲೂ ನಂಬಿಕೆ ಇದೆ, ಕ್ಷೇತ್ರದ ಮತದಾರರ ಮೇಲೂ ನಂಬಿಕೆ ಇದೆ, ಆದ್ರೆ ಅಕ್ಕಪಕ್ಕ ಇರೋರ್ ಮೇಲೆ ನಂಬಿಕೆ ಇಲ್ಲ. ಯಾರೀಗ ರಾಜ್ಯ ನಾಯಕತ್ವವನ್ನು ವಹಿಸ್ಕೊಂಡು ಲೀಡಿಂಗ್ ಅಲ್ಲಿ ಇದಾರಲ್ಲ, ನಾಳೆ ಅವರೇ ಬಂದೇನಾದ್ರೂ ಇಲ್ಲಿ ಒಳ ಏಟು ಕೊಟ್ರೆ, ಯಾಕಂದ್ರೆ ಈಗ ರಾಜ್ಯ ರಾಜಕಾರಣದಲ್ಲಿ ಏನ್ ನಡೀತಾ ಇದೆ ಅದರ ಪರಿಣಾಮವಾಗಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಜಾಸ್ತಿ ಆಗಿದೆ. ಈಗ ಒಳ ರಾಜಕಾರಣ ಒಂದಿರುತ್ತಲ್ಲ, ಯಾರು ಯಾರ ಜೊತೆ ಕೈ ಜೋಡಿಸಿರ್ತಾರೆ ಅನ್ನೋದು ಬೊಮ್ಮಾಯಿ ಅವ್ರಿಗೆ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಅದೇ ಕಾರಣಕ್ಕಾಗಿ ಅವರು ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಯಾಕೆ ನನ್ನ ಮಗನನ್ನ ಬಲಿ ಕೊಡ್ಲಿ? ಸಿ ರಣರಂಗಕ್ಕೆ ನೂಕ್ಬೇಕಿದ್ರೆ ಒಂದೋ ನೇರವಾಗಿ ಯುದ್ಧ ಆಗ್ಬೇಕು, ಆಯ್ತಪ್ಪ ಯುದ್ಧ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳಿ, ಇಲ್ಲ ನೀ ಯುದ್ಧ ಮಾಡಪ್ಪ ನಿನ್ ಜೊತೆ ನಾವ್ ಇರ್ತೀವಿ ಬೆನ್ನಿಂದ ಗಟ್ಟಿಯಾಗಿ ಅಂತ ನಂಬಿಕಸ್ಥರಿರ್ಬೇಕು. ಎರಡು ಇಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ? ಇದು ಬಸವರಾಜ ಬೊಮ್ಮಾಯಿ ಅವ್ರ ಪ್ರಶ್ನೆ. ಅದೇ ಕಾರಣಕ್ಕಾಗಿ ಅವರು ಬೇಡ, ನನ್ನ ಮಗನ್ನ ಈ ಬಾರಿ ಚುನಾವಣೆಗೆ ನಿಲ್ಲಿಸೋದು ಬೇಡ ಅಂತ ನಿಂತಿದ್ದಾರೆ. ಸಿ ಇಷ್ಟಕ್ಕೆ ಮುಗಿಸ್ತಿಲ್ಲ ಅವರು. ನಾನು ಭರತ್ ಬೊಮ್ಮಾಯಿನ ಎಂ ಎಲ್ ಎ ಮಾಡಬೇಕು ಅಂದ್ರೆ ಕಷ್ಟ ಇಲ್ಲ, ಬೇಕಾದ್ರೆ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೇ ನೋಡಿ ಇಂಡಿಪೆಂಡೆಂಟ್ ಆಗಿ ನಿಲ್ಲಿಸಿ ಬೇಕಾದ್ರೂ ಗೆಲ್ಲಿಸ್ಕೊಳ್ಳೋ ತಾಕತ್ತಿದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿದೆ. ಯಾಕಂದ್ರೆ ಎರಡ್ ಸಾವಿರದ ಎಂಟರಿಂದ ಸತತವಾಗಿ ಗೆದ್ದಂತ ಬಸವರಾಜ ಬೊಮ್ಮಾಯಿ ಅವರಿಗೆ ಶಿಗ್ಗಾವಿಯಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಅಲ್ಲ, ಆದ್ರೆ ಇವತ್ತು ರಾಜ್ಯ ಬಿಜೆಪಿಯಲ್ಲಿ ವಾತಾವರಣ ಸರಿ ಇಲ್ಲ ಅನ್ನೋದು ಅವ್ರಿಗೆ ಮನದಟ್ಟಾಗಿದೆ. ಏನ್ ನಡೀತಾ ಇದೆ ದಿನ ಬೆಳಗ್ಗೆ ಇದ್ರೆ ಎಲ್ಲ ನೋಡ್ತಾ ಇದ್ದಾವೆಲ್ಲ. ಸಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಒಬ್ಬೊಬ್ಬರಿಗೂ ಕೂಡ ತಿಳಿ ಹೇಳಬೇಕಾದಂತ ಪರಿಸ್ಥಿತಿ ಇದೆ. ಆ ಕಡೆ ಒಂದು ಟೀಮು, ಈ ಕಡೆ ಒಂದು ಟೀಮು, ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಯಾವುದೇ ಪ್ರಯತ್ನ ಆಗದೆ ಇರುವಂಥದ್ದು, ಬೈ ಎಲೆಕ್ಷನ್ಗೆ ಬೇಕಾದಂಥ ಪ್ರಿಪ್ರೇಷನ್ ಯಾವ ರೀತಿ ಮಾಡಬೇಕು, ಯಾರನ್ನ ವಿಶ್ವಾಸಕ್ಕೆ ತಗೋಬೇಕು, ಹೆಂಗೆ ಸಂಘಟಿತವಾಗಿ ಹೋಗ್ಬೇಕು, ಏನಾದ್ರೂ ಆಗ್ತಾ ಇದೆಯಾ? ಅದು ಆಗ್ತಾ ಇಲ್ಲ ಅನ್ನೋದು ಬಸವರಾಜ ಬೊಮ್ಮಾಯಿಯವರ ಅಸಮಾಧಾನ. ಅದೇ ಕಾರಣಕ್ಕಾಗಿ ಈಗ ಭರತ್ ಬೊಮ್ಮಾಯಿಗೆ ಟಿಕೆಟ್ ಬೇಡ ಅಂತಿದ್ದಾರೆ ಅವರು. ಆಮೇಲೆ ಈಗ ಒಂದ್ ವೇಳೆ ಇವ್ರು ಕೇಳಿ ತಗೊಂಬಂದ್ರು ಅನ್ಕೊಳ್ಳಿ ಟಿಕೆಟ್ನ, ಒಂದ್ ವೇಳೆ ಈಗ ನೋಡಿ, ಯಾವಾಗ್ಲೂ ಕೂಡ ನೀವು ಇತಿಹಾಸದುದ್ದಕ್ಕೂ ನೋಡ್ಕೊಂಡು ಬನ್ನಿ, ಯಾವ ಪಕ್ಷ ರೂಲಿಂಗಲ್ಲಿ ಇರುತ್ತೋ, ಆಡಳಿತದಲ್ಲಿ ಇರುತ್ತೋ ಆ ಪಕ್ಷ ಸಹಜವಾಗಿ ಉಪಚುನಾವಣೆಗಳನ್ನ ಗೆಲ್ತಾ ಬರುತ್ತೆ. ಅದು ನ್ಯಾಚುರಲ್ ಪ್ರೋಸೆಸ್. ಸಿ ಅಧಿಕಾರದಲ್ಲಿ ಇದ್ದಾರೆ ಅನ್ನುವ ಕಾರಣಕ್ಕಾಗಿ ಆದರೂ ಅಲ್ಲಿನ ಮತದಾರರು ಸಿ ಈ ಸರ್ಕಾರ ಅಧಿಕಾರದಲ್ಲಿದೆ, ಅವರ ಪ್ರತಿನಿಧಿಯನ್ನು ಗೆಲ್ಲಿಸ್ಕೊಂಡ್ರೆ ನಮ್ಮ ಕ್ಷೇತ್ರದ ಕೆಲಸ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಆದರೂ ಅವ್ರನ್ನ ಗೆಲ್ಲಿಸ್ಕೊಂಡು ಬರ್ತಾರೆ. ಅದು ಹಂಗೆ ಆಗ್ತಾ ಬಂದಿದೆ. ಆ ಹಿನ್ನೆಲೆಯಲ್ಲಿ ಒಂದ್ ವೇಳೆ ಸೋತ್ರೆ ನಾಳೆ ಏನ್ ಹೇಳ್ತಾರೆ, ಅಲ್ಲಪ್ಪ ಗಂಟು ಬಿದ್ದು ಮಗನಿಗೆ ಟಿಕೆಟ್ ತಗೊಂಡು ಹೋದೆ, ಗೆಲ್ಲಿಕ್ ಆಗಿಲ್ವಲ್ಲ ಅಂತ ಇವರಿಗೆ ಕೇಳ್ತಾರೆ. ನಾಳೆ ಇವ್ರ ತಲೆಗೆ ಕಟ್ತಾರದು. ಸೋಲ್ಸದ್ ಬೇರೆ ಯಾರೋ ಆದ್ರೂ ಕೂಡ ಕಟ್ಟದ್ ಇವ್ರ ತಲೆಗೆ. ಬೇಕಾದು ಬಸವರಾಜ ಬೊಮ್ಮಾಯಿ ಅವರಿಗೆ.
ಅದೇ ಕಾರಣಕ್ಕಾಗಿ ಬಸವರಾಜ ಬೊಮ್ಮಾಯಿ ಅವರು ಮತ್ತು ಅವ್ರಿಗೆ ಚೆನ್ನಾಗಿ ಅರ್ಥ ಆಗಿದೆ ಯಾವ ಲೆವೆಲ್ನ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಿದೆ ಅನ್ನೋದು ಬಸವರಾಜ ಬೊಮ್ಮಾಯಿ ಅವರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿದೆ. ಅದೇ ಕಾರಣಕ್ಕಾಗಿ ಅವರು ಒಂದು ಕ್ಲಿಯರ್ ಮೆಸೇಜ್ನ ಈವನ್ ಹೈಕಮಾಂಡ್ಗೂ ಕನ್ವೆ ಮಾಡಿದ್ದಾರೆ. ನನ್ನ ಮಗನಿಗೆ ಟಿಕೆಟ್ ಬೇಡ ಅನ್ನೋದನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕೊಡಿ, ಗೆಲ್ಸ್ಕೊಂಡು ಬರ್ತೀನಿ ಅನ್ನೋದನ್ನು ಅವರು ಕನ್ವೆ ಮಾಡಿದ್ದಾರೆ. ಅದರಲ್ಲಿ ಅವರಿಗೆ ಅನುಮಾನ ಇಲ್ಲ. ಮತ್ತೆ ನೋಡಿ, ಅವರು ನೀವು ಎರಡ್ ಸಾವಿರದ ಎಂಟರಿಂದ ನೋಡ್ತಾ ಬನ್ನಿ, ಎರಡ್ ಸಾವಿರದ ಎಂಟು, ಹದಿಮೂರು, ಹದಿನೆಂಟು ಈ ಎಲ್ಲ ಸಂದರ್ಭಗಳಲ್ಲೂ ಒಂಬತ್ತು ಸಾವಿರ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನೈದು ಸಾವಿರ ಅಷ್ಟರೊಳಗೆ ಅವ್ರು ಗೆದ್ದಿರೋದು. ಆದ್ರೆ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ನಡೀತಲ್ಲ, ಮೂವತ್ತೈದು ಸಾವಿರ ಲೀಡಲ್ಲಿ ಗೆದ್ರು. ಒಂದು ಲಕ್ಷ ಚಿಲ್ಲರೆ ಓಟ್ ತಗೊಂಡಿದ್ದು ಬಸವರಾಜ ಬೊಮ್ಮಾಯಿ ಅವರು. ಹೀಗಿರುವಾಗ ಅವ್ರಿಗೆ ಗೆಲ್ಲಕ್ಕಾಗಲ್ಲ ಅಂತ ಅಲ್ಲ, ಆದ್ರೆ ಒಳ ಏಟು ಕೊಡುವವರು ಅಕ್ಕಪಕ್ಕ ಇದ್ದಾರೆ, ಅದು ಬೇಕಾ? ಆ ಒಳ ಏಟಿನ ಪರಿಣಾಮವನ್ನು ನಾನು ಎದುರಿಸ್ಬೇಕಾ? ಇದು ಅವರ ಪ್ರಶ್ನೆ. ಮತ್ತು ನೋಡಿ, ಶಿಗ್ಗಾವಿ ಕ್ಷೇತ್ರವನ್ನು ಅಷ್ಟು ಸುಲಭವಾಗಿ ಬಿಟ್ಕೊಡೋರಲ್ಲ ಅವರು. ನೀವು ಬರ್ರಿ ಬಸವರಾಜ ಬೊಮ್ಮಾಯಿ ಅವರಂತ ನೋಡಬೇಡಿ. ಬಸವರಾಜ ಬೊಮ್ಮಾಯಿ ಅವರ ತಾತ ಅಲ್ಲಿ ಶಿಗ್ಗಾವಿ ಶಾಸಕರಾಗಿದ್ರು, ಎಂ ಬಿ ಹುರುಳಿಕೊಪ್ಪಿ ಅಂತ. ಹೀಗಿರುವಾಗ ಆಗಿನಿಂದಲೂ ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ಭಾವನಾತ್ಮಕವಾದ ನಂಟಿದೆ. ಮತ್ತೆ ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮಾತ್ರ ಅಲ್ಲಿ ಅಜ್ಜಂಪೀರ್ ಖಾದ್ರಿ ಗೆದ್ದಿದ್ದು. ಆಗ ಕ್ಯಾಂಡಿಡೇಟ್ ಮಾಡಿದ್ದು ಯಾರು ಗೊತ್ತಾ? ಅಜ್ಜಂಪೀರ್ ಖಾದ್ರಿ ಅವ್ರನ್ನ ಆಗ ಕ್ಯಾಂಡಿಡೇಟ್ ಮಾಡಿದ್ದು ಬಸವರಾಜ ಬೊಮ್ಮಾಯಿ ಅವರ ತಂದೆ ಎಸ್ ಆರ್ ಬೊಮ್ಮಾಯಿ ಅವರು. ಆಮೇಲೆ ಬಿಡಿ, ಅದೇ ಅಜ್ಜಂಪೀರ್ ಖಾದ್ರಿ ಅವ್ರನ್ನ ಮೂರು ಬಾರಿ ಸತತವಾಗಿ ಸೋಲ್ಸಿದ್ರು ಇದೇ ಬಸವರಾಜ ಬೊಮ್ಮಾಯಿ ಅವರು. ಕಳೆದ ಬಾರಿ ಪಠಾಣ್ ಅವ್ರನ್ನ ಸೋಲ್ಸಿದ್ರು. ಈ ಬಾರಿಯೂ ಮತ್ತೊಬ್ಬ ಅಲ್ಪಸಂಖ್ಯಾತರನ್ನ ಯಾರನ್ನಾದ್ರೂ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡ್ಬೋದು. ಬಟ್ ಬಸವರಾಜ ಬೊಮ್ಮಾಯಿ ಅವರಿಗೆ ಕಾಂಗ್ರೆಸ್ನಿಂದ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದು ವಿಷಯನೇ ಅಲ್ಲ. ಆದರೆ ಬಿಜೆಪಿಯ ಒಳಮನೆಯಲ್ಲಿ ಎಲ್ಲವೂ ಕೂಡ ಸರಿಯಾಗಬೇಕು. ಹಾಗಿದ್ದಾಗ ನಾವು ಯುದ್ಧಕ್ಕೆ ಹೋಗೋದು ಸರಿ. ಸಿ, ನಮ್ಮದೇ ಕೋಟೆ ಬಿರುಕ್ಬಿಟ್ಟಿದೆ. ಹೀಗಿರುವಾಗ ಎದುರಾಳಿಯ ಕೋಟೆಯನ್ನು ನಾವು ಗೆಲ್ಲಲಿಕ್ಕೆ ಹೇಗೆ ಹೋಗೋದು? ಅದು ಬಸವರಾಜ ಬೊಮ್ಮಾಯಿ ಅವರ ಪ್ರಶ್ನೆ. ಅದಕ್ಕೆ ಉತ್ತರ ಕೊಡಬೇಕಾದವರು ಬಿಜೆಪಿ ಹೈಕಮಾಂಡ್ ನಾಯಕರು, ರಾಜ್ಯ ನಾಯಕರು ಎಲ್ಲರೂ ಕೂಡ ಹೊಣೆಗಾರರಾಗಿರ್ತಾರೆ. ಅವರೆಲ್ಲರೂ ಕೂಡ ಹೊಣೆಗಾರಿಕೆಯನ್ನು ಅರಿತು ಒಗ್ಗಟ್ಟಿನೊಂದಿಗೆ ಮುಂದುವರಿಯೋದಾದ್ರೆ ಆಗ ಬಸವರಾಜ ಬೊಮ್ಮಾಯಿ ಅವರು ಯೋಚನೆ ಮಾಡ್ಬೋದು. ಅದಾಗುತ್ತಾ? ಬಹುಶಃ ಕಾಲ ಮಾತ್ರ ಇದಕ್ಕೆ ಉತ್ತರ ಕೊಡ್ಬೋದು ಅನ್ಸುತ್ತೆ. ನಿಮ್ಮ ಪ್ರಕಾರ ಬಸವರಾಜ ಬೊಮ್ಮಾಯಿ ಅವರು ತಮ್ಮ ಪುತ್ರ ಭರತ್ ಬೊಮ್ಮಾಯಿ ಅವರನ್ನ ಈ ಸಂದರ್ಭದಲ್ಲಿ ಶಿಗ್ಗಾವಿಯಿಂದ ಕ್ಯಾಂಡಿಡೇಟ್ ಮಾಡೋದು ಸರಿ ಅಂತೀರಾ ಅಥವಾ ಬೇಡ, ಇದು ಸೂಕ್ತ ಸಮಯ ಅಲ್ಲ? ಅವ್ರು ಹೇಳಿದಾಗ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೇ ಭರತ್ ಬೊಮ್ಮಾಯಿ ಕ್ಯಾಂಡಿಡೇಟ್ ಆಗ್ಲಿ, ಈಗ ಯಾರಾದ್ರೂ ಒಬ್ರು ಪಕ್ಷದ ಕಾರ್ಯಕರ್ತರಿಗೆ ಟಿಕೆಟ್ ಕೊಡ್ಲಿ ಅಂತ ನಿಮ್ಮ ಅಭಿಪ್ರಾಯವ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.